ಕೇಸರಿ ಬಾತ್ ತಂದ್ವಿ ಗೈಸ್ ಇದು. Hi, hello, welcome back to my channel guys. ನೀವೆಲ್ಲರೂ ಹುಷಾರಿದ್ದೀರಾ? ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೇನೆ, ಅಲ್ಹಮ್ದುಲಿಲ್ಲ. ಮತ್ತೆಂತ ಅಂತ ಹೇಳಿದರೆ, ನಮ್ಮದು ಲವ್ ಬರ್ಡ್ಸ್ ನೋಡಿ ಅಂತೆ, ಇದೆಲ್ಲ ಮರಿ ಹಾಕಿದ್ದು ಗೈಸ್, ಈ ಸೈಡ್ ಇರೋದು. ಹಾಗೆ ಅದರದ್ದು ಫುಡ್ ಎಲ್ಲ ಕೊಟ್ಟು ಅದಕ್ಕೆ ಅದರದ್ದು ನೀರೆಲ್ಲ ಕ್ಲೀನ್ ಮಾಡಿದ್ದು ಗೈಸ್, ಯಾಕಂದರೆ ತುಂಬ ಗಲೀಜಾಗಿತ್ತು, ಹಾಗಾಗಿ ನೀರೆಲ್ಲ ಕ್ಲೀನ್ ಮಾಡಿದ್ದು. ಅಂದರೆ ಈಗ ಮಳೆಯಲ್ಲಿ ಉಂಟಲ್ಲ, ಅದರದ್ದು ಮೈಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಹೆವಿ ಮಳೆ ಇರುತ್ತಲ್ಲ, ಆವಾಗ ತುಂಬ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಬಿಸಿಲಿತ್ತು, ಬಿಸಿಲಂದರೆ ಅಷ್ಟು ಮಳೆ ಇರಲಿಲ್ಲ, ಹಾಗಾಗಿ. ಹಾಗೆ ನಾವಿವತ್ತು ನಾಷ್ಟಕ್ಕೆ ಪೂರಿ ಬಾಜಿ ಮಾಡಿದ್ದೇವೆ. ಪೂರಿ ಬಾಜಿ ಅಲ್ಲ, ಚನ್ನ ಮಸಾಲ ಮಾಡಿದ್ದೇನೆ. ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅಪ್ಲೋಡ್ ಮಾಡಿದ್ದೆಲ್ಲ ಚನ್ನ ಮಸಾಲ ರೆಸಿಪಿ, ಅದು ನಾನು ಇವತ್ತು ಮಾಡಿದ್ದೇನೆ. ನಂದು ಮಗನಿಗಂತೂ ಪೂರಿ ಪೂರಿ ಅಂದರೆ ತುಂಬಾ ಫೇವ್ರೆಟ್ ಗೈಸ್. ಅವನು ಯಾವಾಗಲೂ ಎದ್ದು ಬಂದು ಕೇಳ್ತಾನೆ, ಎಂತ ಇವತ್ತು ಅಂತ ಹೇಳಿ ನಾಷ್ಟಕ್ಕೆ ಸ್ಪೆಷಲ್. ಆವಾಗ ನಾನು ದೋಸೆ ಅಂತ ಹೇಳಿದರೆ ಉಂಟಲ್ಲ, ಅವನ ಮುಖ ನೋಡಲಿಕ್ಕೆ ಆಗೋದಿಲ್ಲ ಗೈಸ್, ಹಾಗೆ ಮಾಡ್ತಾನೆ. ದಿನಾಲು ಮಾಡಿಕೊಟ್ರೆ ತಿಂತಾನೆ, ಬಟ್ ಹೆಲ್ದಿಗೆ ಒಳ್ಳೆಯದಲ್ವಲ್ಲ, ಹಾಗೆ. ಮತ್ತು ಮಗುವಿಗೆ ನಾನು ಯಾವಾಗಲೂ ದೋಸೆ ಮಾಡಿ ಕೊಡ್ತೇನೆ, ಬಟ್ ಇವತ್ತು ದೋಸೆ ಇಲ್ಲಲ್ಲ, ಪೂರಿ ಮಾಡಿದಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ರಾಗಿ ಮಾಲ್ಟ್ ಮಾಡುವ ಅಂತ ಹೇಳಿ ಈ ಥರದ್ದು ಪ್ಯಾಕೆಟ್ ರಾಗಿ ಬರುತ್ತಲ್ಲ ನೋಡಿ, ಅದರಿಂದ ನಾನು ಮಾಡಿರ್ತೇನೆ. ನಾನು ಏನು ಪೌಡ್ರ್ ಏನು ಮಾಡಿಡಲಿಲ್ಲ ಅವಳಿಗೆ. ಹಾಗೆ ಸ್ವಲ್ಪ ಅದಕ್ಕೆ ಬೆಲ್ಲ ಹಾಕಬೇಕು, ಹಾಗೆ ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಹಾಕಿಬಿಟ್ಟು, ಸಪ್ಪೆ ನೀರು ಹಾಕಿಬಿಟ್ಟು ಫಸ್ಟಿಗೆ ನೀವು ಮಿಕ್ಸ್ ಮಾಡಿ, ಏನು ಗಂಟಿಲ್ಲದೆ ಮಿಕ್ಸ್ ಮಾಡಿ. ಅದು ಗಂಟೆಲ್ಲ ಹೋದ್ಮೇಲೆ ಉಂಟಲ್ಲ ಗ್ಯಾಸ್ ಆನ್ ಮಾಡಿ, ಇಲ್ಲಾದರೆ ಉಂಟಲ್ಲ ನಿಮಗೆ ಜಾಸ್ತಿ ಕುದಿಸುವಾಗ ಉಂಟಲ್ಲ ಗಂಟು ಗಂಟು ಥರನೇ ಇರುತ್ತೆ, ಮತ್ತು ಮಕ್ಕಳಿಗೆ ಅದೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ನಾನು 5 to 10 minutes ತನಕ ಬೇಯಿಸಿದ್ದೇನೆ. ಹಾಗೆ ನಂದು ಮಗುವಿದು ಫುಡ್ ಕೂಡ ರೆಡಿ ಆಯಿತು. ಇವಾಗ ಇವನು ಅಂಗನವಾಡಿಗೆ ಹೊರಟಿದ್ದಾನೆ, ಹಾಗಾಗಿ ತಿಂತಾ ಇದ್ದಾನೆ. ನೋಡಿ ಅವನೆಂತ ಹೇಳ್ತಾನೆ ಅಂತ ಹೇಳಿ.
ಪೂರಿ എങ്ങനുണ്ടു?
ಪೂರಿ
നിനക്കിഷ്ടല്ലേ പൂരി ചെന്നെങ്ക്? നിനക്കെന്ത്ര ഇഷ്ട?
ನಾಕುಂಡೆ ಫೊಡಿಸ್ತೊಂಡೆಂಗ್.
ಪೂರಿ ಇಷ್ಟಮಾ? ಏ ಅಪ್ಪ ಇಷ್ಟ ನಿಕ್?
ಈ ಅಪ್ಪ.
ಈ ಅಪ್ಪಮ್ಮ. ಬೇಗ ಬೇಗ ತಿನ್ನು, ಅಂಗನವಾಡಿ ಪೋಂಡಲೇ. ಹಾಂ.
ಹಾಗೆ ಇವಾಗ ಎಲ್ಲ ನಾಷ್ಟ ಎಲ್ಲ ಮಾಡಿಬಿಟ್ಟು ಅಂಗನವಾಡಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾನೆ ಗೈಸ್. ಫಸ್ಟ್ ದಿನ ಒಂದಿನ ಅತ್ತೆ ಕುತ್ಕೊಂಡ್ರು, ಇವಾಗ ಪರವಾಗಿಲ್ಲ, ಮಾಷಾಲ್ಲ ಹೋಗ್ತಾನೆ. ಆದರೆ ಅವನ ಮೂಡ್ ಹೇಗೆ ಇರುತ್ತಂತ ಹೇಳಲಿಕ್ಕಾಗೋದಿಲ್ಲ, ಹಾಗಾಗಿ ಇವಾಗ ಬಿಡಲಿಕ್ಕೆ ಹೋಗ್ತಾ ಇದ್ದಾರೆ.
ಹಾಗೆ ನೋಡಿ ಗೈಸ್, ಇವತ್ತು ಸ್ವಲ್ಪ ಅಂದರೆ ಬಿಸಿಲು ಅಂತೆಲ್ಲ ಹೇಳಿ ಅಲ್ಲ, ಮಳೆ ಇಲ್ಲ ಅಲ್ಲ, ಹಾಗಾಗಿ ಎಲ್ಲ ಮನೆಯಲ್ಲಿ ಕೂಡ ಬಟ್ಟೆ ಒಣಗಿಸಿದ್ದಾರೆ. ನೋಡಿ ಎಷ್ಟೆಷ್ಟು ಬಟ್ಟೆ ಇದೆ ಅಂತ ಹೇಳಿ. ನಾವೆನಿಸೋದು ನಮ್ಮ ಮನೆಯಲ್ಲಿ ಅಂತ ಹೇಳಿಬಿಟ್ಟು ನೋಡುವಾಗ ಎಲ್ಲರ ಮನೆಯಲ್ಲೂ ಕೂಡ ಬಟ್ಟೆಯದೇ ಚಿಂತೆ. ಹಾಗೆ ನಾವು ಸ್ವಲ್ಪ ಟೌನ್ಗೆ ಹೋಗ್ತಾ ಇದ್ದೇವೆ, ಸ್ವಲ್ಪ ಐಟಮ್ ಪರ್ಚೇಸ್ ಮಾಡಬೇಕಿತ್ತು, ಹಾಗಾಗಿ ನಾವು ಟೌನ್ಗೆ ಹೋಗ್ತಾ ಇದ್ದೇವೆ. ಹಾಗೆಯೇ ನನ್ನ ಚಾನಲ್ಗೆ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ನಂದು ಲಿಂಕ್ ಶೇರ್ ಮಾಡಿ, ಓಕೆನಾ? ಹಾಗೆ ನಾನು ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕು ಮತ್ತು ಏನಾದರೂ ನಿಮಗೆ ಕ್ವಶನ್ಸ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಹಾಕ್ಬೋದು, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ, ಓಕೆ. ಆದಷ್ಟು ನಾನು ವಿಡಿಯೋ ಬೇರೆ ಥರದ್ದು ಬೇರೆ ವಿಡಿಯೋ ಏನಾದರೂ ನಿಮಗೆ ಬೇಕಿದ್ದರೆ ನೀವು ಅದು ಕೂಡ ನನಗೆ ಕಮೆಂಟಲ್ಲಿ ಹೇಳ್ಬೋದು, ನಾನು ಅದು ಕೂಡ ಟ್ರೈ ಮಾಡ್ತೀನಿ ಇನ್ಶಾಲ್ಲ. ಹಾಗೆಯೇ ನನ್ನ ವ್ಲಾಗ್ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ, ಇದೊಂದು ನಂದು ರಿಕ್ವೆಸ್ಟ್. ಎಲ್ಲ ವೀಡಿಯೋ ನಾನು ಹಾಕ್ತೀನಲ್ಲ ಅದನ್ನು ನೀವು ಫುಲ್ಲಾಗಿ ನೋಡಿ, ಇಲ್ಲಾಂದರೆ ನನಗೆ ವಾಚ್ ಟೈಮ್ ಕೌಂಟ್ ಆಗೋದಿಲ್ಲ. ಅದಕ್ಕೋಸ್ಕರ ಸೊ ಪ್ಲೀಸ್ ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೆ ನೋಡಿ, ಓಕೆ. ಹಾಗೆ ನಾವು ಬರುವಾಗ ಕೇಸರಿ ಬಾತ್ ತಂದ್ವಿ ಗೈಸ್. ಇದಂತೂ ತುಂಬಾ ಸೂಪರಾಗಿರುತ್ತೆ. ಅಂದರೆ ಅಂಬಿಕಾ ಕ್ಯಾಂಟೀನ್ ಉಂಟಲ್ಲಿ, ಅಲ್ಲಿ ನಿಮಗೆ ಉಂಟಲ್ಲ ಎಲ್ಲ ಐಟಮ್ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಂತೂ ನನಗೆ ತುಂಬ ಇಷ್ಟ. ಅಲ್ಲಿ ಅದು ಕೇಸರಿ ಬಾತ್ ಮಾತ್ರ ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾವು ಕೇಸರಿ ಬಾತ್ ಪಾರ್ಸೆಲ್ ತಂದ್ವಿ ತಿನ್ನುವ ಅಂತ ಹೇಳಿಬಿಟ್ಟು. ಹಾಗೆ ಸಾಂಬಾರು ಕೂಡ ತಂದ್ವಿ ಅಲ್ಲಿಂದ. ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಸಾಂಬಾರು ಮತ್ತು ಕೇಸರಿ ಬಾತ್ ಅಲ್ಲಿಂದ ನಾವು ಪಾರ್ಸೆಲ್ ತಂದ್ವಿ. ಹಾಗೆ ನಾವು ಇವತ್ತು ಮಧ್ಯಾಹ್ನಕ್ಕೆ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಹೀರೆಕಾಯಿ ಪಲ್ಯ ಮಾಡಿದ್ದೇವೆ.
ಪಲ್ಯ ಎಲ್ಲ ರೆಡಿ ಆಯಿತು. ಹಾಗೆ ಮತ್ತಿ ಮೀನು ಸಾರು ಕೂಡ ರೆಡಿ ಆಗ್ತಾ ಬಂತು. ಹಾಗೆ ನಾನು ಟೌನಿಗೆಲ್ಲ ಹೋಗಿ ಬಂದೆ ಗೈಸ್. ಯಾಕಂತ ಹೇಳಿದರೆ ಟೌನಿಗೆ ಹೋಗಿದ್ದು, ನಮ್ಮದೊಂದು ಮ್ಯಾರೇಜ್ ಫಂಕ್ಷನ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಐಟಮ್ ಎಲ್ಲ ಪರ್ಚೇಸ್ ಮಾಡ್ಕೊಳ್ಬೇಕಲ್ಲ, ಅದಕ್ಕಾಗಿ ನಾನು ಹೋದದ್ದು. ಮತ್ತೆಂತ ಎಂತ ಹೇಳಿದರೆ, ನಾನು ಈದ್ ಶಾಪಿಂಗಲ್ಲಿ ಒಂದು ಕಿಲೋ ಬಜಾರ್ ಇದ್ದು ನಾನು ವ್ಲಾಗ್ ಹಾಕಿದ್ದಲ್ಲ ಗೈಸ್, ಅಲ್ಲೇ ನಾನು ಒಂದು ಫ್ರಾಕ್ ನೋಡಿದ್ದೆ. ಅದು ದೊಡ್ಡ ಮಗಳಿಗೊಂದು ಫ್ರಾಕ್ ನೋಡಿದ್ದೆ. ಆವಾಗ ಅವಳಿಗೆ ಫ್ರಾಕ್ ಬೇಡ ಅಂತ ಆಯಿತು. ಯಾಕಂತ ಹೇಳಿದರೆ ನನಗೆ ಸುಮಾರು ಇದೆ ಅವಳೊಟ್ಟಿಗೆ ಫ್ರಾಕ್ ಸುಮಾರಿದೆ, ಅದಕ್ಕೋಸ್ಕರ ನಾನು ಅವಳಿಗೆ ಬೇರೆ ಥರದ್ದು ಡ್ರೆಸ್ ತೆಗೆಯುವ ಅಂತ ಇತ್ತು. ಆವಾಗ ನಂಗೆ ಅವರಿಗೆ ಸ್ಟಾರ್ಟಿಂಗ್ ಒಂದು ಫ್ರಾಕ್ ತೋರಿಸಿದ್ರು. ಅದು ನನ್ನ ಮಗಳು, ಸಣ್ಣ ಮಗಳಿದ್ದಾಳಲ್ಲ, ಅವಳ ಥರದ್ದೇ ಫ್ರಾಕ್. ಅದಕ್ಕೋಸ್ಕರ ನಾನು ಅದು ಪರ್ಚೇಸ್ ಮಾಡುವಂತ ಹೋಗಿದ್ದು. ನೋಡುವಾಗ ಅಲ್ಲಿ ಸಿಕ್ಕಿತು ನನಗೆ. ಹಾಗೆ ಮಧ್ಯಾಹ್ನ husbnd ಊಟಕ್ಕೆ ಬರುವಾಗ ಮಗನನ್ನು ಕೂಡ ಕರ್ಕೊಂಡು ಬಂದರು. ಬೇಗ ಕರ್ಕೊಂಡು ಬಂದರು, ಅಂದರೆ ಇಲ್ಲಾಂದರೆ 3 ಓ ಕ್ಲಾಕ್ ತನಕ ಇರ್ಬೋದಿತ್ತು ಅವನು. ಯಾಕಂದರೆ ಅಲ್ಲಿ ಮಕ್ಕಳು ಇರಲಿಲ್ಲ ಅಂತೆ, ಅದಕ್ಕೆ ಇವರು ಬೇಗನೆ ಕರ್ಕೊಂಡು ಬಂದರು. ಸುಮ್ಮನೆ ಯಾಕೆ ಒಬ್ಬನನ್ನೇ ಕೂತ್ಕೊಳಿಸೋದಂತ ಹೇಳಿ. ಬರುವಾಗ ಎಲ್ಲ ಐಟಮ್ ಇಟ್ಕೊಂಡು ಬಂದಿದ್ದಾರೆ ನೋಡಿ. ಹಾಗೆ ಹಾಗೆ ಸಂಜೆ ಆಯಿತು ಗೈಸ್. ಇವಾಗಂತೂ ಸ್ವಲ್ಪ ಮಳೆ ಇಲ್ಲಲ್ವಾ, ಅಂದರೆ ಇವರದೊಂದು ಶಾಪಿಗೆ ಹೋಗುವ ಅಂತ ಆಯಿತು. ಸುಮಾರಾಯಿತು ಈಗ ಶಾಪಿಗೆ ಹೋಗಲೇ ಇಲ್ಲ. ಅಂದರೆ ಒಂದು 1 and 2 month ಆಗಿರ್ಬೋದು ಕಾಣಬೇಕು, ನಾನು ಶಾಪಿಗೆ ಹೋಗಲೇ ಇಲ್ಲ. ಮಳೆ ಕೂಡ ಆಯ್ತಲ್ಲ, ಮತ್ತೆ ಆ ಕಡೆ ಈ ಕಡೆ ಅಂತೆಲ್ಲ ಆಗ್ತಿತ್ತು. ಹಾಗೆ ನಿಮಗೆ ಕೂಡ ಶಾಪ್ ತೋರಿಸುವಂತ ಇತ್ತು, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇವನ್ ನೋಡಿ ನಮ್ಮ ಗನ್ ಮ್ಯಾನ್ ಆಯಿತಾ, ಗನ್ ಮ್ಯಾನ್ ಅಲ್ಲ, ಕೊಡೆ ಮ್ಯಾನ್ ಅಂತಲೇ ಹೇಳ್ಬೋದು ಇವನ್, ಅಂಬ್ರೆಲಾ ಮ್ಯಾನ್ ನೋಡಿ. ಅಂದರೆ ನಾನಿದೊಂದು ಅಂಬ್ರೆಲಾ ಪರ್ಚೇಸ್ ಮಾಡಿದ್ದು ಗೈಸ್, ತುಂಬಾ ಚೆನ್ನಾಗುಂಟು ಆಯಿತಾ, ದೊಡ್ಡದುಂಟು ಮಾತ್ರ. ಓಪನ್ ಮಾಡಿದ್ರೆ ಉಂಟಲ್ಲ, ನೀವು ಟೆಂಟ್ ಇಟ್ಕೊಂಡು ಹೋದಾಗೆ ಆಗ್ತದೆ, ಅಷ್ಟು ಒಳ್ಳೆದುಂಟು. ಅಂದರೆ ನಿಮಗೆ ಒಂದು ಎರಡು ಮೂರು ಜನ ಹೋಗ್ಬೋದು, ಅಷ್ಟು ದೊಡ್ಡ ಕೊಡೆ. ಹಾಗೆ ಹಾಗೆ ನಾವು ಅಂದರೆ ವಾಕಲ್ಲೇ ಹೋಗ್ಬೋದು, ಯಾಕಂದರೆ ಆಟೋ ಬೇಕಂತ ಇಲ್ಲ, ಹತ್ತಿರನೇ ಇರೋದು, ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ. ಹಾಗಾಗಿ ನಾವು ವಾಕ್ ಮಾಡ್ತಾ ಹೋಗ್ತಾ ಇದ್ದೇವೆ. ಮತ್ತು ಈ ಕ್ಲೈಮೇಟಲ್ಲಿ ವಾಕ್ ಮಾಡೋದಂದರೆ ನನಗೆ ತುಂಬ ಇಷ್ಟ. ಹಾಗೆ ಇದೇ ನೋಡಿ ಗೈಸ್, ಕಾವೇರಿ ಹಾಲ್ ಉಂಟಲ್ಲ, ನಾವಿಲ್ಲೇ ನಮ್ಮದು ಮ್ಯಾರೇಜ್ ಆಗಿದ್ದು ಇದೇ ಹಾಲಲ್ಲಿ. ಇವಾಗ ಮ್ಯಾರೇಜ್ ಆಗಿಬಿಟ್ಟು 7 ಇಯರ್ಸ್ ಆಯಿತು. ಫಸ್ಟ್ 7 ಇಯರ್ಸ್ ಮುಂಚೆ ಇಲ್ಲಿ ತುಂಬ ಚೆನ್ನಾಗಿತ್ತು, ಪಾರ್ಕ್ ಥರ ಎಲ್ಲ ಇತ್ತು, ನಮಗೆ ಫೋಟೋಶೂಟ್ ಎಲ್ಲ ಚೆನ್ನಾಗಿ ಮಾಡ್ಲಿಕ್ಕೆ ಆಗ್ತಿತ್ತು. ಇವಾಗೆಲ್ಲ ಗಲೀಜು ಥರ ಆಗಿಬಿಟ್ಟಿದೆ. ಇವಾಗ ಇಲ್ಲಿ ಯಾರು ಫೋಟೋಶೂಟ್ ಮಾಡೋದು ಕೂಡ ಇಲ್ಲ. ಮತ್ತು ಇದರ ಓನರ್ ಕೂಡ ಸತ್ತೋದ್ರು, ಹಾಗಾಗಿ ಅಲ್ಲಿ ಮೇಂಟೆನೆನ್ಸ್ ಈಗ ಅಷ್ಟು ಇಲ್ಲ, ಅಂದರೆ ಪಾರ್ಕ್ ಸೈಡಲ್ಲಿ ಅಷ್ಟಿಲ್ಲ. ಹಾಗೆ ಹಾಲೆಲ್ಲ ಚೆನ್ನಾಗುಂಟು. ಇವಾಗ ಅಂತೂ ಮದುವೆ ಎಲ್ಲ ಅಲ್ಲಿ ಆಗ್ತದೆ, ಮದುವೆ ಆಗುದಿಲ್ಲ ಅಂತ ಏನಿಲ್ಲ, ಆಗ್ತದೆ. ಹಾಗೆ ಗೈಸ್, ಹಾಗೆ ಹೋಗ್ತಾ ಇದ್ದೇವೆ. ಮತ್ತೊಂದು ವಿಷಯ ಎಂತಂತ ಹೇಳಿದರೆ, ಹಸ್ಬೆಂಡಿಗೆ ನಾವು ಶಾಪಿಗೆ ಹೋಗೋದು ಗೊತ್ತೇ ಇಲ್ಲ ಗೈಸ್, ನಾನು ಹೇಳೇ ಇಲ್ಲ. ಇದರದ್ದೇ ನಾನು ಅವತ್ತು ವೀಡಿಯೋ ಹಾಕಿದ್ದು. ಇಲ್ಲೇ ಸುಮಾರು ಥರದ ಸ್ನ್ಯಾಕ್ಸ್ ಸಿಗ್ತದೆ ನಿಮಗೆ. ಹಾಗೆ ನೋಡಿ ನನ್ನ husbnd ರಿಯಾಕ್ಷನ್ ನೋಡಿ.
ಅವರಿಗೆ ನಾನು ಹೇಳಲೇ ಇಲ್ಲ ಗೈಸ್ ನಾವು ಬರ್ತೀವಂತ ಹೇಳಿಬಿಟ್ಟು. ಅಂದರೆ ಫೋನ್ ಮಾಡಿದ್ದೆ, ನೀವು ಇದ್ದೀರಂತ ಕೇಳಿದೆ, ಇವರು ಇದ್ದಾರಂತ ಹೇಳಿದರು ಶಾಪಲ್ಲಿ. ಮಾಷಾ ಅಲ್ಲ, ಅಲ್ಹಮ್ದುಲಿಲ್ಲ. ನಮ್ಮ ಮೊಬೈಲ್ ಶಾಪ್, ನನ್ನ husbnd ಇದು ಮೊಬೈಲ್ ಶಾಪ್ ಇದೆ ನೋಡಿ. ಇವರು ಮೊಬೈಲ್ ಶಾಪಲ್ಲಿ ಎಲ್ಲ ಐಟಮ್ ಕೂಡ ಸೇಲ್ ಮಾಡ್ತಾರೆ, ಮೊಬೈಲ್ ಆಕ್ಸೆಸರಿ ಹಾಗೆ ಮೊಬೈಲ್ ಕೂಡ ಸೇಲ್ ಮಾಡ್ತಾರೆ. ಅದೇ ರೀತಿ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ನಿಮ್ಮದು ಐಫೋನ್ ಎಲ್ಲನೂ ಸರ್ವಿಸ್ ಮಾಡಿಕೊಡ್ತಾರೆ. ಓಕೆ, ನೀವು ಇದೊಂದು ಪ್ರಮೋಷನ್ ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ನಮ್ಮದೇ ಶಾಪ್ ಇದು, ನಾವೇ ಪ್ರಮೋಟ್ ಮಾಡ್ತಾ ಇದ್ದೀವಿ. ಹಾಗೆ ಹಾಗೆ ಗೈಸ್, ನೀವು ಕೂಡ ನೋಡಲಿ ಅಂತ ಹೇಳಿಬಿಟ್ಟು ನಾನು ಇದೊಂದು ಶಾಪ್ ಟೂರ್ ಅಂತಲೇ ಹೇಳ್ಬೋದು. ಇವರದ್ದು ಶಾಪ್ ಟೂರ್ ಮಾಡ್ತಾ ಇದ್ದೇನೆ. ಹೋಮ್ ಟೂರ್ ಇರುತ್ತಲ್ಲ, ಹಾಗೆಯೇ ನಮ್ಮದೊಂದು ಶಾಪ್ ಟೂರ್ ಮಾಡುವ ಅಂತ ಹೇಳಿ. ಎಲ್ಲ ಥರದ್ದು ನಿಮಗೆ ವೆರೈಟಿ ಆಫ್ ಎಲ್ಲನೂ ಸಿಗುತ್ತೆ. ಮೊಬೈಲ್ ಕೇಸಸ್ ಅಂತೂ ಸುಮಾರಿದೆ ಗೈಸ್. ಅಂದರೆ ಮೊಬೈಲ್ ಕವರ್ ಯಾವ ಟೈಪಿದು ಬೇಕಾದರೆ ಇಲ್ಲಿದೆ. ಎಂತ ಅಂತ ಹೇಳಿದರೆ, ಇವರೊಂದು ಈಗ ಆಫರ್ ಕೊಟ್ಟಿದ್ದಾರೆ ನನ್ನ husbnd. ಏನಂತ ಹೇಳಿದರೆ, ನಮ್ಮದು ಸಬ್ಸ್ಕ್ರೈಬರ್ ಯಾರಾದರೂ ಇಲ್ಲಿಗೆ ಬಂದರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇಲ್ಲಿ ಬಂದರೆ ಅವರಿಗೆ 50% ಆಫರಲ್ಲಿ ಕೊಡ್ತಾರಂತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಐಟಮ್ ತೊಗೊಂಡೋದ್ಮೇಲೆ ಅನ್ಸಬ್ಸ್ಕ್ರೈಬ್ ಮಾಡಲಿಕ್ಕಿಲ್ಲ ಗೈಸ್, ಸಬ್ಸ್ಕ್ರೈಬಲ್ಲೇ ಇರಬೇಕು. ಹಾಗೆ ಹಾಗೆ ನಾವು ಸುಮ್ಮನೆ ಎಲ್ಲ ಹೇಳ್ತಾ ಇದ್ವಿ. ಹಾಗೆ ಹಾಗೆ ನಮ್ಮ husbnd ಸ್ವಲ್ಪ ಐಟಮ್ ಪರ್ಚೇಸ್ ಮಾಡುವ ಅಂತ ಹೇಳಿ ಹೊರಗಡೆ ಹೋದರು. ಹಾಗೆ ನಾವು ಇಲ್ಲೇ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು. ಹಾಗೆ ನನ್ನ ಮಗ ಕೂಡ ಹೋದ ಇವರ ಜೊತೆ. ಹಾಗೆ ಇವರ ಪಕ್ಕದಲ್ಲಿ ಇವರ ಫ್ರೆಂಡ್ ಒಂದು ಶಾಪ್ ಓಪನ್ ಮಾಡಿದ್ದಾರೆ. ಮಾಡಿ ಒಂದು 1 ಮಂತ್ ಆಯಿತು, 1 and 2 month ಏನೋ ಆಯಿತು ಕಾಣಬೇಕು, ನಾವು ಬಂದೇ ಇರಲಿಲ್ಲ. ಇದು ಜಾಕೆಟ್ಸ್, ಜರ್ಕಿನ್ ಎಲ್ಲ ಈ ಚಳಿಗೆಲ್ಲ ಹಾಕ್ತೀವಲ್ಲ, ಸ್ವೆಟರ್, ಮತ್ತು ನಿಮಗೆ ಕೋಟ್ಸ್ ಎಲ್ಲನೂ ಉಂಟು. ವೆರೈಟೀಸ್ ಉಂಟು, ವೆರೈಟಿ ಆಫ್ ಎಲ್ಲ ಐಟಮ್ ಉಂಟು. ಮತ್ತೆಂತ ಹೇಳಿದರು ಗೊತ್ತಾ, ಇಲ್ಲೆಲ್ಲ branded items 50%ಗೆ sale ಮಾಡ್ತಿದ್ದಾರೆ, ಅಂದರೆ ಹಾಫ್ ರೇಟಿಗೆ. ಬ್ರ್ಯಾಂಡೆಡ್ ಐಟಮ್ ಹಿಂಗೆ ನಿಮಗೆ 1200 ಎಲ್ಲ ಇದ್ದಿದ್ದಲ್ಲ, ಇವರು ಒಂದು 500ಗೆ ಹೀಗೆ ಕೊಡ್ತಾರೆ, 600ಗೆಲ್ಲ. ಒಳ್ಳೆದುಂಟಾಯ್ತು ಐಟಮ್ ಎಲ್ಲ, ತುಂಬಾ ಖುಷಿ ಆಯಿತು ನನಗೆ ನೋಡಿ. ಹಾಗೆ ಅದು ವಿಡಿಯೋ ಕೂಡ ಮಾಡುವ ಅಂತ ಇತ್ತು. ಮತ್ತು ನೀವೆಲ್ಲರೂ ಯಾರಾದರೂ ನಿಯರ್ ಮಡಿಕೇರಿ ಇದ್ದರೂ ಉಂಟಲ್ಲ, ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನಾ ಕೇಳಿದೆ ಇವ ಟಾಪ್ಸ್, ಲೇಡೀಸ್ ಟಾಪ್ಸ್ ಅದೆಲ್ಲ ಉಂಟಂತ. ಈ ಥರದ ಟಾಪ್ಸ್ ಎಲ್ಲ ಉಂಟಂತೆ. ಮತ್ತು ಡೈಲಿ ವೇರ್ ಎಲ್ಲ ನಾವು ಕಾಟನ್ ಹಾಕ್ತೀವಲ್ಲ, ಅದು ಇನ್ನೂ ನೆಕ್ಸ್ಟ್ ಇನ್ಶಾಲ್ಲ ನೆಕ್ಸ್ಟ್ ಕಲೆಕ್ಷನ್ಗೆ ಅವರು ತರಿಸ್ತಾರಂತೆ. ಇವಾಗ ಸದ್ಯಕ್ಕೆ ಎಷ್ಟು ಹಾಕಿದ್ದಾರೆ, ಇವಾಗ ಸ್ಟಾರ್ಟಿಂಗ್ ಓಪನ್ ಆಗಿದೆ ಅಷ್ಟೇ ಅಲ್ಲ. ಹಾಗೆ ಮತ್ತು ಈ ಥರ ಕ್ರಾಪ್ ಟಾಪ್ಸ್ ಎಲ್ಲ ಉಂಟು, ಶಾರ್ಟ್ ಟಾಪ್, ಕ್ರಾಪ್ ಟಾಪ್ ಎಲ್ಲ ಉಂಟು, ಚೆನ್ನಾಗುಂಟು. ನನಗೆ ತುಂಬ ಖುಷಿ ಆಯಿತು. ಹಾಗೆ ನನಗಂತೂ ನಾನೊಂದು ಸ್ವೆಟರ್ ತೊಗೊಂಡೆ ಅಲ್ಲಿಂದ, ನಮ್ಮ ಅತ್ತೆಗೆ ತೊಗೊಂಡೆ. ಅಂದರೆ ಹಾಫ್ ರೇಟಿಗೆ ಪಾಪ ಕೊಟ್ಟರು, ನನಗೆ ಇನ್ನೂ ಕೂಡ ಕಮ್ಮಿ ಮಾಡಿದರು. ಡಿಸ್ಕೌಂಟ್ ಮಾಡ್ತಾರೆ ಅವರು, ಸುಮಾರು ಡಿಸ್ಕೌಂಟ್ ಮಾಡ್ತಾರೆ. ಯಾರೆಲ್ಲ ಮಡಿಕೇರಿಗೆ ಬಂದಿದ್ದರೆ ಕೂಡ ಇಲ್ಲಿಗೆ ಒಮ್ಮೆ ವಿಸಿಟ್ ಮಾಡಿ. ಅಡ್ರೆಸ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಓಕೆ, ಹಾಗೆ ನೋಡಿ ಎಷ್ಟು ತುಂಬಾ ಚೆನ್ನಾಗುಂಟಲ್ಲ ಇದು. ಇದೆಲ್ಲ ನೀವು ಬೇರೆ ಕಡೆ ಹೋದ್ರೆ ಉಂಟಲ್ಲ, ನಿಮಗೆ ತುಂಬ ಕಾಸ್ಟ್ಲಿಗೆ ಕೊಡ್ತಾರೆ. ಹಾಗೆ ಇಲ್ಲಿಗೆ ಬಂದರೆ ನಿಮಗೆ ಸ್ವಲ್ಪ ಹಣ ಉಳಿಬೋದು. ಹಾಗೆ ಕ್ವಾಲಿಟಿ ಹೇಳಲಿಕ್ಕಿಲ್ಲ, ಬೆಸ್ಟ್ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಅಂದರೆ ಆಲ್ರೆಡಿ ನಾವು ಯೂಸ್ ಮಾಡ್ತಾ ಇದ್ದೀವಿ ಇಲ್ಲಿದ್ದು. ಮತ್ತು ಏನಂತ ಹೇಳಿದರೆ ಲೇಡೀಸ್ ಜೆಂಟ್ಸ್ ಎಲ್ಲರದ್ದು ಸ್ವೆಟ್ರ್ ಕೋಟ್ಸ್ ಎಲ್ಲನೂ ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ ಆಯಿತಾ. ಡಿಸೈನ್ ಡಿಸೈನಲ್ಲೇ ನೋಡ್ಬೋದು ನೋಡಿ. ಇದೆಲ್ಲ ತುಂಬ ಹೆವಿ ಅಂದರೆ ನಿಮಗೆ ಉಂಟಲ್ಲ ಅಷ್ಟು ವೆಯ್ಟ್ ಇಲ್ಲ ಆಯಿತಾ ಇದು. ನಾನು ಲೈಟ್ ವೆಯ್ಟ್ ಅದು ನಾನು ಇದು ಮಾಡಿ ನೋಡಿದೆ. ನಾನು ಅಂದ್ಕೊಂಡೆ ವೆಯ್ಟ್ ಇರ್ಬೋದು ಅಂತ, ದೂರದಲ್ಲಿ ನೋಡುವಾಗ ನನಗೆ ವೆಯ್ಟ್ ಇದ್ದಾಗೆ ಕಾಣಿಸ್ತು. ಬಟ್ ವೆಯ್ಟ್ ಏನಿಲ್ಲ ಆಯಿತಾ, ಲೈಟ್ ವೆಯ್ಟ್ ಥರ ಇದೆ. ಹಾಕಿದ್ಮೇಲೆ ನಮಗೆ ಗೊತ್ತೇ ಆಗೋದಿಲ್ಲ. ಇದು ಒಳ್ಳೆ ಚಳಿಗೆ ಮಾತ್ರ ಉಂಟಲ್ಲ, ಒಳ್ಳೆ ಆಗ್ಬೋದು ಅದು. ಹಾಗೆ ನಾವಲ್ಲಿಂದ ಹೊರಡಿದ್ವಿ. ಹೊರಡುವಾಗ ಮಕ್ಕಳಿಗೆ ನೋಡಿ ಈ ಥರದ್ದೆಲ್ಲ ಕಂಡ್ರೆ ಉಂಟಲ್ಲ, ಮತ್ತೆ ಅಲ್ಲಿಂದ ಹೋಗ್ಲಿಕ್ಕೇನೆ ಕೇಳುವುದಿಲ್ಲ. ಹಾಗೆ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮತ್ತು ಸ್ವಲ್ಪ ಬೇಕರಿಗೆ ಹೋಗಿ ಎಲ್ಲ ಐಟಮ್ ಎಲ್ಲ ಸ್ವಲ್ಪ ಸ್ವಲ್ಪ ತಿಂದ್ವಿ. ಅಲ್ಲಿಂದ ನಾವು ಮನೆಗೆ ಹೊರಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.